ಡ್ರೋನ್ ಪ್ರತಾಪ್ ಅವರಿಗೆ Kiccha Sudeep boss ಕೂಡ ಕಾಲ್ ಮಾಡಿ ಮಾತನಾಡಿಸ್ತಾರೆ. ಏನ್ ವಿಶೇಷ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಕಳೆದ ವಾರದಿಂದಲೂ ಕೂಡ ಟಿವಿಲಿ ಬರ್ತಾ ಇದ್ದಾರೆ, ಕಾಣಿಸ್ಕೋತಾ ಇದ್ದಾರೆ ಪ್ರತಾಪ್ ಅವರು. ಕಲರ್ಸ್ ವಾಹಿನಿ ಡ್ರೋನ್ ಪ್ರತಾಪ್ ಅವರಿಗೆ ಒಂದು ಮನೆ ಇದ್ದಂತೆ, ಒಂದು ಸ್ವಂತ ಮನೆ ಇದ್ದಂತೆ. ಯಾಕೆಂದ್ರೆ ಸಾಕಷ್ಟು ಬಿಗ್ ಬಾಸ್ ನಿಂದ ನೋಡಿ ಅವರ ಒಂದು ಜರ್ನಿ ಶುರುವಾಗಿದ್ದು ಬೇರೆ ಬೇರೆ ಕಾರ್ಯಕ್ರಮ, ಗಿಚ್ಚಿ ಗಿಲಿಗಿಲಿ ಆಗಿರ್ಬೋದು, ಅಡುಗೆ ಕಾರ್ಯಕ್ರಮ, ಡ್ಯಾನ್ಸ್ ಕಾರ್ಯಕ್ರಮ, ಸೊ ಈಗ ಕಂಪ್ಲೀಟ್ ಒಂದು ಕಾಮಿಡಿ ಶೋ ಆಗಿರ್ಬೋದು. ಸೊ ಈ ರೀತಿ ಕಂಪ್ಲೀಟ್ ಆಗಿ ಎಲ್ಲಾ ಕಡೆ ಕೂಡ ಮಿಂಚ್ತಾ ಇದ್ದಾರೆ ಪ್ರತಾಪ್ ಅವರು. ಸಿಕ್ಕಾಪಟ್ಟೆ ಆಫರ್ಸ್ ಗಳು ಕೂಡ ಸಿಗ್ತಿದೆ. ನೀವು ಬನ್ನಿ, ನೀವು ಬನ್ನಿ ಅಂತ ಕೂಡ ಪ್ರತಾಪ್ ಅವ್ರನ್ನ ಕರೀತಾ ಇದ್ದಾರೆ ಬೇರೆ ಬೇರೆ ಚಾನಲ್ಸ್ ಅವರು. ಸೊ ಇಂಟರ್ವ್ಯೂ ಆಗಿರ್ಬೋದು, ಸೊ ಈ ರೀತಿ ಕಂಪ್ಲೀಟ್ ಆಗಿ ಬಿಸಿ ಇದ್ದಾರೆ. ಇದನ್ನೆಲ್ಲ ನೋಡಿದಂತ ಆ Kiccha Sudeep boss ಕೂಡ ಇದನ್ನೆಲ್ಲ ಅವ್ರಿಗೂ ಕೂಡ ಗಮನಕ್ಕೆ ಬಂದಿದೆ. ಅವರು ಡ್ಯಾನ್ಸ್ ಕೂಡ ಮಾಡಿದ್ದು ಸಖತ್ತಾಗಿ ಅವರ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದಾರೆ, ಅದು ಕೂಡ ತುಂಬಾನೇ ಖುಷಿ ಆಗುತ್ತೆ. ಒಂದು ಪೊಲೀಸ್ ಗೆಟಪ್ ಆಗಿರ್ಬೋದು, ನಂತರ ಅಡುಗೆ ಕಾರ್ಯಕ್ರಮಕ್ಕೆ ಬರ್ತಾರೆ ಸವಿರುಚಿ ಅಂತ, ಅದು ಕೂಡ ವೈರಲ್ ಆಗುತ್ತೆ. ಸೊ ಇದರಿಂದಾಗಿ ಸುದೀಪ್ ಸರ್ ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ, ಆಲ್ the best ಅಂತ ಕೂಡ ವಿಶ್ ಮಾಡಿದ್ದಾರೆ, ಕಾಲ್ ಮಾತನಾಡಿಸಿದ್ದಾರೆ, ಯೋಗಕ್ಷೇಮ ಕೂಡ ವಿಚಾರಿಸಿದ್ದಾರೆ. ಸೊ ಈ ರೀತಿ ಬೇರೆ ಬೇರೆ ಪ್ರಾಜೆಕ್ಟ್ ಗಳಲ್ಲೂ ಕೂಡ ಯಾವಾಗಲೂ ಮಿಂಚಲಿ ಡ್ರೋನ್ ಪ್ರತಾಪ್ ಅಂತ ವಿಶೇಷನ ತಿಳಿಸಿದ್ದಾರೆ Kiccha Sudeep boss ಅವರು. Kiccha Sudeep boss ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ, ಅದರಲ್ಲೂ ಪ್ರತಾಪ್ ಅವರಿಗೆ ಇನ್ನಷ್ಟು ಇಷ್ಟ. ಎರಡನೇ ಪ್ಲೇಸ್ ಅನ್ನ ಪಡ್ಕೊಂಡಂತ ಪ್ರತಾಪ್ ಅವರಿಗೆ ಆಗ್ಲೇನೆ ವಿಶೇಷನ ತಿಳಿಸಿದ್ರ ಜೊತೆಗೆ ತುಂಬಾನೇ ಆರಂಭದಲ್ಲಿಯೂ ಕೂಡ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರು. ಸಾಕಷ್ಟು ರೀತಿಯಲ್ಲಿ ಅವಮಾನ ಬೇರೆ ಅವರು ಕಂಟೆಸ್ಟೆಂಟ್ಸ್ ಎಲ್ಲ ಮಾಡಿದ್ರು, ಆ ಒಂದು ಟೈಮ್ ನಲ್ಲೂ ಕೂಡ ಅಷ್ಟೇನೆ ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ರು Kiccha Sudeep boss ಅವರು ಡ್ರೋನ್ ಪ್ರತಾಪ್ ಅವರಿಗೆ. ಹೀಗಾಗಿ ಪ್ರತಾಪ್ಗೆ ಸಾಕಷ್ಟು ರೆಸ್ಪೆಕ್ಟ್ ಇದೆ Kiccha Sudeep boss ಅವರ ಮೇಲೆ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ ಡ್ರೋನ್ ಪ್ರತಾಪ್.